ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೋದಿ ನೇತೃತ್ವದ ಎನ್ಡಿಎ ಸರ್ಕಾರ ತನ್ನ ಕಳೆದ ಹತ್ತು ವರ್ಷಗಳ ಚುನಾಯಿತ ಸರ್ವಾಧಿಕಾರದ ನೀತಿಯನ್ನ ಮುಂದುವರೆಸಿದೆ. ಹನ್ನೊಂದನೇ ವರ್ಷದಲ್ಲೂ ಸಂಸತ್ತಿನ ಅಧಿವೇಶನವನ್ನ ಬಿಜೆಪಿ ಪಕ್ಷದ ಚುನಾವಣಾ ರ್ಯಾಲಿಯನ್ನಾಗಿಸಿದ ಕೀರ್ತಿ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಸಲ್ಲಬೇಕು. ತಾವೇನೂ ಕಡಿಮೆ ಇಲ್ಲ ಎನ್ನುವ ಹಾಗೆ ಅವರ ಪಕ್ಷದ ಸಂಸದರು, ಮಂತ್ರಿಗಳು ಕೂಗುಮಾರಿತನವನ್ನ ಪ್ರದರ್ಶನ ಮಾಡಿದ್ರು. ಎರಡೂ ಸದನಗಳ ಸ್ಪೀಕರ್ಗಳು ಹಿಂದಿನಂತೆ ಈ ಬಾರಿನೂ ಸರ್ಕಾರದ ಆಜ್ಞಾನುವರ್ತಿಗಳಾಗಿ ಕಾರ್ಯನಿರ್ವಹಿಸಿದ್ರು. ಒಟ್ಟಾರೆ ಸತತವಾಗಿ ಹನ್ನೊಂದನೇ ವರ್ಷವೂ ಭಾರತದ ಪ್ರಜಾಪ್ರಭುತ್ವ ಕಾಲು ಮುರಿದುಕೊಂಡ ಸ್ಥಿತಿಯಲ್ಲಿ ಮುಂದುವರಿತು. ಈ ವರ್ಷದಲ್ಲಿ ಅನೇಕ ಮಸೂದೆಗಳು ಮಂಡನೆಯಾದವು ಮತ್ತು ವಿಸ್ತೃತ ಚರ್ಚೆ ಸಮಾಲೋಚನೆ ನಡೆಸದೆ ಬಹುಮತವಿಲ್ಲದೆ ಹೋದ್ರೂ ಮೈತ್ರಿ ಪಕ್ಷಗಳಾದ ಟಿಡಿಪಿ ಮತ್ತು ಜೆಡಿಯು ಸಂಪೂರ್ಣ ಸಹಕಾರದಿಂದ ಅಂಗೀಕಾರವನ್ನ ಪಡ್ಕೊಂಡ್ವು. ಬಿಜೆಪಿಯ ಕಾರ್ಯಸೂಚಿಗಳು ಯಾವುದೇ ಅಡೆತಡೆ ಇಲ್ಲದೆ ಜಾರಿಗೊಳ್ಳೋಕೆ ಅದರ ಮಿತ್ರ ಪಕ್ಷಗಳು ಕಾರಣರಾದವು. ಈ ಬಾರಿ ಅಂಗೀಕಾರಗೊಂಡ ಮುಖ್ಯ ವಿಧೇಯಕಗಳು ಮತ್ತು ಕಾಯ್ದೆ ತಿದ್ದುಪಡಿಗಳು ಯಾವುದು ಅಂತ ನೋಡೋದಾದ್ರೆ, ಮನ್ರೇಗಾ ಮತ್ತು ವಿಬಿಜಿ ರಾಮ್ಜಿ. ಮನ್ರೇಗಾವನ್ನ ಅಂದ್ರೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆಯನ್ನ ರದ್ದುಪಡಿಸಿ ಅದರ ಬದಲು ವಿಬಿಜಿ ರಾಮ್ಜಿ ಅಂದ್ರೆ ವಿಕಸಿತ್ ಭಾರತ್ ಉದ್ಯೋಗ ಮತ್ತು ಆಜೀವಿಕಾ ಮಿಷನ್ ಗ್ಯಾರಂಟಿ ಎರಡ್ ಸಾವಿರದ ಇಪ್ಪತ್ತೈದು ವಿಧೇಯಕವನ್ನ ಮಂಡಿಸಿದ್ರು. ಭಾರತೀಯ ಸಂವಿಧಾನದ ಇಪ್ಪತ್ತೊಂದನೇ ವಿಧಿ ಬದುಕುವ ಹಕ್ಕನ್ನ ಖಚಿತಪಡಿಸ್ತಾ ಜೀವನ ಮತ್ತು ವೈಯಕ್ತಿಕ ಸ್ವಾತಂತ್ರ್ಯದ ರಕ್ಷಣೆಯ ಮೂಲಭೂತ ಹಕ್ಕನ್ನ ಖಾತ್ರಿಪಡಿಸುತ್ತೆ. ಉದ್ಯೋಗವು ಬದುಕುವ ಹಕ್ಕಾಗಿರೋದ್ರಿಂದ ಈ ಕಾಯ್ದೆಯನ್ನ ಆಧರಿಸಿ ಎರಡ್ ಸಾವಿರದ ಐದರಲ್ಲಿ ಆಗಿನ ಯುಪಿಎ ಒಂದು ಮನ್ರೇಗಾವನ್ನ ಜಾರಿ ಮಾಡಿತು. ಆಗ ಸರ್ಕಾರಕ್ಕೆ ಬಾಹ್ಯ ಬೆಂಬಲ ನೀಡಿದ್ದ ಕಮ್ಯುನಿಸ್ಟ್ ಪಕ್ಷಗಳು ಮತ್ತು ಸೋನಿಯಾ ಗಾಂಧಿ ಅಧ್ಯಕ್ಷತೆಯ ರಾಷ್ಟ್ರೀಯ ಸಲಹಾ ಸಮಿತಿ ಒತ್ತಾಸೆಯ ಕಾರಣಕ್ಕೆ ಈ ಕಾಯ್ದೆ ಜಾರಿಯಾಗಿತ್ತು. ದುಡಿಯುವ ಹಕ್ಕನ್ನ ಖಾತ್ರಿಪಡಿಸುವ ಮನ್ರೇಗಾ ಜಾಗತಿಕವಾಗಿ ಪ್ರಶಂಸೆಗೆ ಒಳಗಾಗಿತ್ತು. ಮನ್ರೇಗಾ ಸಂವಿಧಾನದ ಎಪ್ಪತ್ಮೂರನೇ ತಿದ್ದುಪಡಿಯ ಅಂದ್ರೆ ಮೂರು ಹಂತದ ಪಂಚಾಯತ್ ರಾಜ್ ವ್ಯವಸ್ಥೆಯ ಸಮರ್ಥ ಅನುಷ್ಠಾನಕ್ಕೆ ಎಂಜಿನ್ ರೀತಿಯಲ್ಲಿ ಕಾರ್ಯನಿರ್ವಹಿಸಿತ್ತು. ಸಮೀಕ್ಷೆಯ ಪ್ರಕಾರ ಮನ್ರೇಗಾದ ಕಾರಣ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಗ್ರಾಮೀಣ ಭಾಗದ ಸಾಲಗಾರರು ಮೀಟರ್ ಬಡ್ಡಿ ದಂಧೆ ಶೇಕಡ ಇಪ್ಪತ್ತೊಂದರಷ್ಟು ಕಡಿಮೆಯಾಗಿದೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರರ ವರ್ಷದ ಉದಾಹರಣೆಯನ್ನು ನಾವು ತೆಗೆದುಕೊಳ್ಳೋದಾದ್ರೆ ಶೇಕಡ ಐವತ್ತಾರು ಪಾಯಿಂಟ್ ಏಳರಷ್ಟು ಮಹಿಳೆಯರು, ಶೇಕಡ ಹತ್ತೊಂಬತ್ತು ಪಾಯಿಂಟ್ ಎಂಟರಷ್ಟು ಪರಿಶಿಷ್ಟ ಜಾತಿ, ಶೇಕಡ ಹದಿನೇಳು ಪಾಯಿಂಟ್ ಐದರಷ್ಟು ಪರಿಶಿಷ್ಟ ಪಂಗಡ ಜಾಬ್ ಕಾರ್ಡ್ ಅನ್ನ ಹೊಂದಿದ್ದಾರೆ. ಆದ್ರೆ ಮೋದಿ ಎರಡ್ ಸಾವಿರದ ಹದಿನಾಲ್ಕಕ್ಕೆ ಅಧಿಕಾರಕ್ಕೆ ಬಂದ ದಿನದಿಂದ ಮನ್ರೇಗಾದ ಅವನತಿ ಶುರುವಾಯಿತು. ಹಂತ ಹಂತವಾಗಿ ಬಜೆಟ್ ಹಂಚಿಕೆಯಲ್ಲಿ ಅನುದಾನವನ್ನ ಕಡಿತಗೊಳಿಸಲಾಯಿತು. ಮನ್ರೇಗಾದ ಕುರಿತು ಒಂದು ಬಗೆಯ ಅಸಹನೆಯನ್ನ ಬೆಳೆಸಿಕೊಂಡಿದ್ದ ಪ್ರಧಾನಿ ಅವರು ಸಾರ್ವಜನಿಕ ವೇದಿಕೆಗಳಲ್ಲಿ ಬಹಿರಂಗವಾಗಿ ಅದನ್ನ ಟೀಕಿಸಿದ್ರು. ಇದು ಅಂತಿಮವಾಗಿ ರದ್ದುಗೊಂಡು ವಿಕಸಿತ ಜಿ ರಾಮ್ಜಿ ಎನ್ನುವ ದುರ್ಬಲಗೊಂಡ ಕಾಯ್ದೆ ಜಾರಿಗೆ ಬಂದಿದೆ. ಈ ಹೊಸ ಕಾಯ್ದೆಯ ಬಾಧಕಗಳು ಇದನ್ನ ನೋಡೋದಾದ್ರೆ, ಸೈದ್ಧಾಂತಿಕವಾಗಿ ಗಾಂಧಿ ಕುರಿತು ದ್ವೇಷ ರಾಜಕಾರಣ, ದುಡಿಯುವ ಹಕ್ಕು ಬದುಕುವ ಹಕ್ಕನ್ನ ಕಸಿದುಕೊಳ್ಳೋದು, ಸಂವಿಧಾನದ ವಿಧಿ ಇಪ್ಪತ್ತೊಂದರ ಉಲ್ಲಂಘನೆ. ಹೊಸ ಕಾಯ್ದೆಯ ಸೆಕ್ಷನ್ ನಾಲ್ಕು ಐದರ ಪ್ರಕಾರ ಕೇಂದ್ರ ಸರ್ಕಾರ ಉದ್ಯೋಗದ ಸ್ವರೂಪ ಹೇಗಿರಬೇಕು, ಯಾವಾಗ ಕೊಡಬೇಕು, ರಾಜ್ಯಗಳಿಗೆಷ್ಟು ಮತ್ತು ಹೇಗೆ ಹಂಚಿಕೆ ಮಾಡಬೇಕು ಅಂತ ನಿರ್ಧಾರ ಮಾಡುತ್ತೆ. ವಿವಿಧ ಕಾಮಗಾರಿಗಳನ್ನ ಕೂಡ ಕೇಂದ್ರವೇ ನಿರ್ಧರಿಸುತ್ತೆ. ಇದು ಕೆಲಸಕ್ಕಾಗಿ ಕಾರ್ಮಿಕರ ಡಿಮ್ಯಾಂಡ್ನಿಂದ ಕೇಂದ್ರಕ್ಕೆ ಮನ್ಸಿದ್ರೆ ಕೆಲಸ ಕೊಡುವ ಸಪ್ಲೈಗೆ ಬದಲಾವಣೆ ಆಗತ್ತೆ. ಹೊಸ ಕಾಯ್ದೆಯ ಸೆಕ್ಷನ್ ಐದು ಒಂದರ ಪ್ರಕಾರ ಇಡೀ ವ್ಯವಸ್ಥೆ ವಿಕೇಂದ್ರೀಕರಣದಿಂದ ಕೇಂದ್ರೀಕರಣದ ಕಡೆಗೆ ಬದಲಾಗತ್ತೆ. ಕೇಂದ್ರ ಸರ್ಕಾರಕ್ಕೆ ಪರಮಾಧಿಕಾರ ದೊರಕತ್ತೆ. ಇದು ರಾಜ್ಯಗಳ ಸ್ಥಳೀಯ ಸಂಸ್ಥೆಗಳ ಅಧಿಕಾರವನ್ನ ಮೊಟಕುಗೊಳಿಸುತ್ತೆ. ಇದು ಸಂವಿಧಾನದ ಎಪ್ಪತ್ಮೂರನೇ ತಿದ್ದುಪಡಿಯ ಸ್ಪಷ್ಟ ಉಲ್ಲಂಘನೆ. ರಾಜ್ಯಗಳ ಮೇಲೆ ಹೆಚ್ಚಿನ ಹಣಕಾಸಿನ ಹೊರೆ ಬೀಳತ್ತೆ. ಮನ್ರೇಗಾದಲ್ಲಿ ಕೇಂದ್ರ ಮತ್ತು ರಾಜ್ಯಗಳ ಅನುಪಾತ ಶೇಕಡ ತೊಂಬತ್ತು ಹತ್ತರಷ್ಟಿದ್ರೆ ಹೊಸ ಕಾಯ್ದೆಯಲ್ಲಿ ಅದನ್ನ ಶೇಕಡ ಅರವತ್ತು ಪಾಯಿಂಟ್ ನಲವತ್ತಕ್ಕೆ ಬದಲಾಯಿಸಲಾಗಿದೆ. ಡಿಜಿಟಲೈಸೇಷನ್ ರಾಶ್. ಉದ್ಯೋಗದ ದಿನಗಳನ್ನ ನೂರರಿಂದ ನೂರ ಇಪ್ಪತ್ತೈದಕ್ಕೆ ಹೆಚ್ಚಿದೀವಿ ಅಂತ ಬಿಜೆಪಿ ಹೇಳ್ಕೊಂಡ್ರೂ ಕೂಡ ಇದು ಅರ್ಥಹೀನ. ಯಾಕಂದ್ರೆ ರಾಷ್ಟ್ರಮಟ್ಟದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಅವಧಿಯಲ್ಲಿ ಪ್ರತಿ ಕುಟುಂಬಕ್ಕೆ ಸರಾಸರಿ ಐವತ್ತೆಂಟು ಪಾಯಿಂಟ್ ಆರು ದಿನಗಳ ಉದ್ಯೋಗವನ್ನ ಒದಗಿಸೋದಕ್ಕೆ ಸಾಧ್ಯ ಆಗಿದೆ. ಇದು ವಾಸ್ತವವಾಗಿರುವಾಗ ನೂರ ಇಪ್ಪತ್ತೈದು ದಿನಗಳ ಉದ್ಯೋಗ ಅನ್ನೋದು ಬಾಲಿಶ ಅಂತ ಹೇಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಮತ್ತು ಅರವತ್ತು ದಿನಗಳ ಕೃಷಿ ಋತುವಿನಲ್ಲಿ ಉದ್ಯೋಗ ಖಾತ್ರಿ ಯೋಜನೆಯನ್ನ ಸ್ಥಗಿತಗೊಳಿಸಬೇಕು ಅಂತ ಹೇಳಿದ್ದಾರೆ. ಇದು ಕೆಲಸದ ದಿನಗಳನ್ನ ಮತ್ತಷ್ಟು ಕಡಿತಗೊಳಿಸುತ್ತೆ. ಕಡೆಗೂ ಈ ವಿಕಸಿತ್ ಜಿ ರಾಮ್ಜಿ ಕಾಯ್ದೆಯ ಮೂಲಕ ಹಂತ ಹಂತವಾಗಿ ಮನ್ರೇಗಾದ ಎಲ್ಲ ಆಶಯಗಳನ್ನ ಮಣ್ಣುಗೂಡಿಸಲಾಗತ್ತೆ. ವಿಕಸಿತ ಭಾರತ ಶಿಕ್ಷಣ ಅನುಷ್ಠಾನ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದು. ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಅವರು ಡಿಸೆಂಬರ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದರಂದು ಲೋಕಸಭೆಯಲ್ಲಿ ವಿಬಿಎಸ್ಎ ಅಂದ್ರೆ ವಿಕಸಿತ ಭಾರತ ಶಿಕ್ಷಣ ಅಧಿಷ್ಠಾನ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದನ್ನ ಮಂಡಿಸಿದ್ರು. ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಎನ್ಇಪಿ ಎರಡ್ ಸಾವಿರದ ಇಪ್ಪತ್ತರ ಶಿಫಾರಸುಗಳನ್ನ ಜಾರಿಗೊಳಿಸುವ ಮುಂದುವರೆದ ಭಾಗವಾಗಿ ದೇಶದ ಉನ್ನತ ಶಿಕ್ಷಣದ ವ್ಯವಸ್ಥೆಯನ್ನ ಸಂಪೂರ್ಣವಾಗಿ ಕೇಂದ್ರೀಕರಣಗೊಳಿಸೋಕೆ ಮುಂದಾಗಿದೆ. ಸಮಗ್ರ ಬದಲಾವಣೆ ಹೆಸರಲ್ಲಿ ಇಡೀ ವ್ಯವಸ್ಥೆಯನ್ನ ಒಂದೇ ಸಂಸ್ಥೆಯ ವ್ಯಾಪ್ತಿಯಲ್ಲಿ ತರ್ತಿದ್ದಾರೆ. ಶಿಕ್ಷಣ ಇಲಾಖೆ ದೇಶದ ಉನ್ನತ ಶಿಕ್ಷಣದ ಮೇಲುಸ್ತುವಾರಿ ಮತ್ತು ನಿಯಂತ್ರಣಕ್ಕಾಗಿ ವಿಕಸಿತ ಭಾರತ ಶಿಕ್ಷಣ ಅಧಿಷ್ಠಾನ ಎಂಬ ಹೆಸರಿನ ಒಂದೇ ಆಯೋಗವನ್ನ ಸ್ಥಾಪಿಸುವ ಪ್ರಸ್ತಾಪವನ್ನ ಮಾಡಿದೆ. ಇದು ಕಾಯ್ದೆಯಾಗಿ ಏನಾದರೂ ಜಾರಿಗೆ ಬಂದ್ರೆ ಈಗಿರುವ ಯುಜಿಸಿ ಅಂದ್ರೆ ವಿಶ್ವವಿದ್ಯಾಲಯ ಧನ ಸಹಾಯ ಆಯೋಗ, ಎಐಸಿಟಿಇ ಅಂದ್ರೆ ಅಖಿಲ ಭಾರತ ತಾಂತ್ರಿಕ ಶಿಕ್ಷಣ ಮಂಡಳಿ, ಎನ್ಸಿಟಿಇ ಅಂದ್ರೆ ರಾಷ್ಟ್ರೀಯ ಶಿಕ್ಷಕರ ಶಿಕ್ಷಣ ಮಂಡಳಿ ಹೊಸ ಆಯೋಗದೊಂದಿಗೆ ವಿಲೀನಗೊಳ್ಳುತ್ತೆ. ವಿಕಸಿತ ಭಾರತ ಶಿಕ್ಷಣ ಅಧಿಷ್ಠಾನ ಆಯೋಗ ದೇಶದ ಉನ್ನತ ಶಿಕ್ಷಣದ ಅತ್ಯುನ್ನತ ಸಂಸ್ಥೆ ಆಗಲಿದೆ. ಈ ಆಯೋಗ ಒಬ್ಬ ಅಧ್ಯಕ್ಷ ಹಾಗೂ ಗರಿಷ್ಠ ಹನ್ನೆರಡು ಸದಸ್ಯರನ್ನ ಹೊಂದಲಿದೆ. ಕೇಂದ್ರ ಸರ್ಕಾರದ ಶಿಫಾರಸಿನ ಮೇರೆಗೆ ರಾಷ್ಟ್ರಪತಿಯವರು ಅಧ್ಯಕ್ಷರನ್ನ ನೇಮಿಸಲಿದ್ದಾರೆ. ಮಸೂದೆಯ ಪರಿಶೀಲನೆಗಾಗಿ ಅದನ್ನ ಜಂಟಿ ಸಂಸದೀಯ ಸಮಿತಿಗೆ ಸದ್ಯಕ್ಕೆ ಒಪ್ಪಿಸಲಾಗಿದೆ. ಈ ಮಸೂದೆ ಕಾಯ್ದೆಯಾಗಿ ಜಾರಿಗೊಂಡ್ರೆ ಅತಿಯಾದ ಕೇಂದ್ರೀಕರಣದ ಕಾರಣದಿಂದ ಉನ್ನತ ಶಿಕ್ಷಣದಲ್ಲಿ ರಾಜ್ಯಗಳ ಅಧಿಕಾರ ಮೊಟಕುಗೊಳ್ಳಲಿದೆ. ಈ ಹೊಸ ವಿಬಿಎಸ್ಎ ಆಯೋಗಕ್ಕೆ ಹಣಕಾಸಿನ ಅನುದಾನದ ಜವಾಬ್ದಾರಿ ಇಲ್ಲದೆ ಇರೋದ್ರಿಂದ ಇದು ಕೇವಲ ಆಡಳಿತಾತ್ಮಕ ಸಂಸ್ಥೆಯಾಗಿ ಮಿತಿಗೆ ಒಳಪಡುತ್ತೆ. ಅನುದಾನದ ಹಂಚಿಕೆ ಸಂಪೂರ್ಣವಾಗಿ ಕೇಂದ್ರ ಶಿಕ್ಷಣ ಇಲಾಖೆಯ ಅಡಿಯಲ್ಲಿ ಬರೋದ್ರಿಂದ ವಿರೋಧ ಪಕ್ಷಗಳು ಅಧಿಕಾರದಲ್ಲಿರುವ ರಾಜ್ಯಗಳ ವಿರುದ್ಧ ದ್ವೇಷ ರಾಜಕಾರಣ ಮಾಡುವ ಸಾಧ್ಯತೆ ಕೂಡ ಇಲ್ಲಿರುತ್ತೆ. ಈಗಾಗಲೇ ಎನ್ಇಪಿ ಜಾರಿಗೊಳಿಸದ ತಮಿಳುನಾಡು, ಕೇರಳ ರಾಜ್ಯಗಳ ವಿರುದ್ಧ ಆರ್ಥಿಕ ದಿಗ್ಬಂಧನ ಹೇರಿರುವ ಉದಾಹರಣೆಗಳು ಕಣ್ಣ ಮುಂದಿದೆ. ಆಯೋಗ ಮತ್ತು ಮೂರು ಪರಿಷತ್ಗಳ ಅಧ್ಯಕ್ಷರು ಮತ್ತು ಸದಸ್ಯರ ನೇಮಕಾತಿಗೆ ಸಾಮಾಜಿಕ ನ್ಯಾಯವನ್ನ ಅನುಸರಿಸುವ ಕುರಿತು ಈ ಮಸೂದೆಯಲ್ಲಿ ಎಲ್ಲಿಯೂ ಪ್ರಸ್ತಾಪ ಇಲ್ಲ.
ಇದು ಮೀಸಲಾತಿಯನ್ನ ಪಾಲಿಸುವ ಸಾಧ್ಯತೆಗಳ ಕುರಿತು ಅನುಮಾನ ಮೂಡುತ್ತೆ. ಸಂವಿಧಾನ ನೂರ ಮೂವತ್ತನೇ ತಿದ್ದುಪಡಿ ಮಸೂದೆ ಎರಡ್ ಸಾವಿರದ ಇಪ್ಪತ್ತೈದು. ಈ ಮಸೂದೆಯ ಪ್ರಕಾರ ಸಚಿವರು ಅಪರಾಧ ಕಾರಣಕ್ಕೆ ಐದು ಅಥವಾ ಹೆಚ್ಚು ವರ್ಷಗಳ ಜೈಲು ಶಿಕ್ಷೆಗೆ ಒಳಗಾಗಿದ್ರೆ ಮತ್ತು ನಿರಂತರ ಮೂವತ್ತು ದಿನಗಳ ಬಂಧನಕ್ಕೆ ಒಳಗಾಗಿದ್ರೆ ಅವರನ್ನ ವಜಾಗೊಳಿಸಬೇಕು. ಪ್ರಧಾನಮಂತ್ರಿ ಅಥವಾ ಸಂಬಂಧಪಟ್ಟ ಮುಖ್ಯಮಂತ್ರಿಗಳ ಶಿಫಾರಸಿನ ಮೇರೆಗೆ ರಾಜ್ಯಪಾಲರು ಅಥವಾ ರಾಷ್ಟ್ರಪತಿಗಳು ಸಚಿವರನ್ನ ವಜಾಗೊಳಿಸಬಹುದು ಅಥವಾ ಬಂಧನದ ಮೂವತ್ತೊಂದನೇ ದಿನ ಸ್ವಯಂಚಾಲಿತವಾಗಿ ವಜಾಗೊಳಿಸಬಹುದು. ಕೇಂದ್ರಾಡಳಿತ ಪ್ರದೇಶಗಳಾದ ಪುದುಚೇರಿ ಮತ್ತು ಜಮ್ಮು ಮತ್ತು ಕಾಶ್ಮೀರಕ್ಕೂ ಈ ಮಸೂದೆ ಅನ್ವಯ ಆಗತ್ತೆ. ಸಾಂವಿಧಾನಿಕವಾಗಿ ಲೋಕಸಭೆ ಮತ್ತು ರಾಜ್ಯ ವಿಧಾನಸಭೆಗಳಿಗೆ ಪ್ರಧಾನಮಂತ್ರಿ ಮತ್ತು ಮುಖ್ಯಮಂತ್ರಿಗಳನ್ನ ಆಯ್ಕೆ ಮಾಡುವ ಅಧಿಕಾರ ಇದೆ. ಆದರೆ ಸತತ ಮೂವತ್ತು ದಿನಗಳ ಬಂಧನಕ್ಕೆ ಒಳಗಾದ ಪ್ರಧಾನಮಂತ್ರಿ ಅಥವಾ ಮುಖ್ಯಮಂತ್ರಿ ಮೂವತ್ತೊಂದನೇ ದಿನ ಸ್ವಯಂಚಾಲಿತವಾಗಿ ವಜಾಗೊಳ್ತಾರೆ ಎನ್ನುವ ನೀತಿ ಈ ಶಾಸಕಾಂಗದ ಅಧಿಕಾರವನ್ನೇ ಕಿತ್ಕೊಳ್ಳುತ್ತೆ. ಇದು ಸಂವಿಧಾನದ ಮೂಲ ತತ್ವಕ್ಕೆ ವಿರುದ್ಧವಾಗಿದೆ. ಅದೇ ರೀತಿ ಸಚಿವರನ್ನ ನೇಮಿಸುವ, ಕೈ ಬಿಡುವ ಹಕ್ಕು ಪ್ರಧಾನಮಂತ್ರಿ ಅಥವಾ ಮುಖ್ಯಮಂತ್ರಿಗಳಿಗಿರತ್ತೆ. ಈ ನೀತಿ ಶಾಸಕಾಂಗದ ಹಕ್ಕನ್ನ ಮೊಟಕುಗೊಳಿಸುತ್ತೆ. ಎರಡನೇದಾಗಿ, ತನಿಖಾ ಸಂಸ್ಥೆಗಳು ಸಂವಿಧಾನ ಬಾಹಿರ ಅಧಿಕಾರವನ್ನ ಪಡೆದುಕೊಳ್ಳುತ್ತೆ. ಇದು ಕಾರ್ಯಾಂಗ ಶಾಸಕಾಂಗದ ಮೇಲೆ ಹಕ್ಕು ಚಲಾಯಿಸೋಕೆ ಪರವಾನಗಿ ಕೊಟ್ಟಂತಾಗತ್ತೆ. ಈ ನಡೆ ಪ್ರಜಾಪ್ರಭುತ್ವದ ಆಶಯವನ್ನ ಭಗ್ನಗೊಳಿಸುತ್ತೆ. ಮೂರನೇದಾಗಿ, ತನಿಖಾ ಸಂಸ್ಥೆಗಳಿಗೆ ಕೊಡಮಾಡುವ ಈ ಪರಮಾಧಿಕಾರ ರಾಜ್ಯ ಸರ್ಕಾರಗಳ ಸ್ವಾಯತ್ತತೆಯನ್ನ ಕಸಿದುಕೊಳ್ಳುತ್ತೆ. ನಾಲ್ಕನೇದಾಗಿ, ಕಾನೂನು ಪರಿಣಿತರ ಪ್ರಕಾರ ಸತತವಾಗಿ ಮೂವತ್ತು ದಿನಗಳ ಬಂಧನದಲ್ಲಿರುವ ಸಚಿವರನ್ನ ವಜಾಗೊಳಿಸುವ ಈ ನೀತಿ ಅತಾರ್ಕಿಕ ಮತ್ತು ಅನ್ಯಾಯವಾಗಿದೆ. ಮೂವತ್ತು ದಿನಗಳಲ್ಲಿ ತನಿಖೆ ಪ್ರಾಥಮಿಕ ಹಂತದಲ್ಲಿರುತ್ತೆ. ಅನೇಕ ಸಂದರ್ಭಗಳಲ್ಲಿ ಅರವತ್ತು ತೊಂಬತ್ತು ದಿನಗಳವರೆಗೂ ಜಾಮೀನು ದೊರಕೋದಿಲ್ಲ. ಇದು ಆರೋಪ ಸಾಬೀತಾಗದ ಸಚಿವರನ್ನ ವಜಾಗೊಳಿಸಿ ಅವರ ಗೌರವ ಮತ್ತು ಹಕ್ಕಿಗೆ ಚ್ಯುತಿ ತಂದಂತಾಗತ್ತೆ ಅನ್ನೋದು ತಜ್ಞರ ಅಭಿಪ್ರಾಯ. ಈ ಮಸೂದೆಯ ನೀತಿಗಳನ್ನ ಬಳಸಿಕೊಂಡು ವಿರೋಧ ಪಕ್ಷಗಳು ಅಧಿಕಾರದಲ್ಲಿರುವ ಸರ್ಕಾರಗಳ ಮುಖ್ಯಮಂತ್ರಿಗಳು ಸಚಿವರ ಮೇಲೆ ಸುಳ್ಳು ಆರೋಪವನ್ನ ಹೊರಿಸಿ ಅವರನ್ನ ಮೂವತ್ತು ದಿನಗಳ ಕಾಲ ಬಂಧಿಸುವ ನಂತರ ಅವರನ್ನ ವಜಾಗೊಳಿಸುವ ಸಾಧ್ಯತೆಯೂ ಇದೆ. ಇದು ಮತ್ತಷ್ಟು ಸರ್ವಾಧಿಕಾರಿ ವ್ಯವಸ್ಥೆಗೆ ದಾರಿ ಮಾಡಿಕೊಡತ್ತೆ. ಕಾರ್ಮಿಕ ಶಾಸನಗಳು: ವೇತನ ಸಂಹಿತೆ ಎರಡ್ ಸಾವಿರದ ಹತ್ತೊಂಬತ್ತು, ಕೈಗಾರಿಕಾ ಸಂಬಂಧಗಳ ಸಂಹಿತೆ ಎರಡ್ ಸಾವಿರದ ಇಪ್ಪತ್ತು, ಸಾಮಾಜಿಕ ಭದ್ರತಾ ಸಂಹಿತೆ ಎರಡ್ ಸಾವಿರದ ಇಪ್ಪತ್ತು, ವೃತ್ತಿ ಸುರಕ್ಷತೆ, ಆರೋಗ್ಯ ಮತ್ತು ಸೇವಾ ಷರತ್ತುಗಳ ಸಂಹಿತೆ ಎರಡ್ ಸಾವಿರದ ಇಪ್ಪತ್ತು. ಕಾರ್ಮಿಕ ಸಂಘ ರಚನೆಗೆ, ನೋಂದಾವಣಿಗೆ ಉದ್ಯಮದ ಕನಿಷ್ಠ ಶೇಕಡ ಹತ್ತರಷ್ಟು ಅಥವಾ ನೂರು ಜನ ಕಾರ್ಮಿಕರು ಯಾವುದು ಕಡಿಮೆನೋ ಅದು ಅಗತ್ಯ ಆಗಿದೆ. ನಿರ್ಬಂಧದ ಮೂಲಕ ಮಿತಿಯ ವ್ಯಾಪ್ತಿ ಹೆಚ್ಚಿಸಿದೆ. ಈ ಮಸೂದೆ ಸೆಕ್ಷನ್ ಹತ್ತರ ಅನ್ವಯ ನೋಂದಾವಣಾಧಿಕಾರಿಗಳ ಅಧಿಕಾರದ ವ್ಯಾಪ್ತಿಯನ್ನ ಹೆಚ್ಚಿಸಿದೆ. ನೋಂದಾವಣಿ ಅರ್ಜಿ ತಿರಸ್ಕರಿಸುವ, ಕಾರ್ಮಿಕ ಸಂಘ ನೋಂದಾವಣಿ ವಜಾ ಮಾಡುವ ಅಧಿಕಾರವನ್ನ ನೀಡಲಾಗಿದೆ. ಕಾರ್ಮಿಕ ಸಂಘಟನೆಗಳು, ವೃತ್ತಿಪರ ಸಂಘಗಳ ಕಾಯ್ದೆಯಲ್ಲಿನ ಕಲ್ಯಾಣ ಅಂಶಗಳು, ಆಯ್ಕೆಯ ಹಕ್ಕು, ಪದಾಧಿಕಾರಿಗಳಿಗೆ ರಕ್ಷಣೆ, ಪರೋಪಕಾರಿ ಅಂಶಗಳನ್ನ ಕೈಬಿಡಲಾಗಿದೆ.
ಕಾಯ್ದೆಯಲ್ಲಿನ ಅವಕಾಶಗಳನ್ನ ಅನುಸರಿಸಿ ಮಾಲೀಕರಿಗೆ ಸುಲಭಗೊಳಿಸಿ, ವ್ಯವಹಾರಕ್ಕೆ ಸುಲಭಗೊಳಿಸಿ, ಅದೇ ಸಂದರ್ಭದಲ್ಲಿ ಕಾರ್ಮಿಕ ಸಂಘದ ಪದಾಧಿಕಾರಿಗಳು ಮತ್ತು ಕಾರ್ಮಿಕ ಸಂಘಕ್ಕೆ ಕಠಿಣಗೊಳಿಸಲಾಗಿದೆ. ನಿಶ್ಚಿತ ಕಾಲಾವಧಿಯ ಉದ್ಯೋಗವನ್ನ ಸೇರ್ಪಡೆ ಮಾಡಲಾಗಿದೆ. ಕಾರ್ಮಿಕರ ಪರಿಭಾಷೆಯಿಂದ ಅಪ್ರೆಂಟಿಸ್ಗಳನ್ನ ಹೊರಗಿರಿಸಲಾಗಿದೆ. ಹದಿನೆಂಟು ಸಾವಿರಕ್ಕಿಂತ ಕಡಿಮೆ ವೇತನ ಪಡೆಯುವ ಸೂಪರ್ವೈಸರ್ಗಳನ್ನ ಸೇರ್ಪಡೆ ಮಾಡಿದ್ದಾರೆ. ವರ್ಕ್ಸ್ ಕಮಿಟಿಯಲ್ಲಿ ನೂರಕ್ಕಿಂತ ಹೆಚ್ಚು ಕಾರ್ಮಿಕರಿದ್ದಲ್ಲಿ ಕುಂದುಕೊರತೆ ನಿವಾರಣಾ ಸಮಿತಿ, ಇಪ್ಪತ್ತಕ್ಕಿಂತ ಹೆಚ್ಚು ಕಾರ್ಮಿಕರಿದ್ದಲ್ಲಿ ಕುಂದುಕೊರತೆ ನಿವಾರಣಾ ಸಮಿತಿಯ ತೀರ್ಮಾನದ ವಿರುದ್ಧ ಮಾಲೀಕರಿಗೆ ದೂರು ನೀಡೋಕೆ ಮತ್ತು ಕೈಗಾರಿಕಾ ವಿವಾದ ದಾಖಲಿಸುವ ಹಕ್ಕನ್ನ ಖಾತ್ರಿಪಡಿಸಬೇಕು ಅನ್ನೋ ತಿದ್ದುಪಡಿಯನ್ನ ತಿರಸ್ಕರಿಸಿದ್ದಾರೆ. ಉದ್ಯೋಗಿ ಮತ್ತು ಕಾರ್ಮಿಕರು ಇಬ್ಬರನ್ನೂ ಒಳಗೊಳ್ಳಬೇಕು ಅನ್ನೋ ತಿದ್ದುಪಡಿಯನ್ನ ತಿರಸ್ಕರಿಸಿದ್ದಾರೆ ಅಂತ ಹೇಳ್ತಾರೆ. ಮುಂದುವರೆದು ಕೈಗಾರಿಕಾ ಸಂಬಂಧಗಳ ಸಂಹಿತೆ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಕಾರ್ಖಾನೆಗಳಿಗೆ ಸರ್ಕಾರದ ಅನುಮತಿ ಇಲ್ಲದೇನೆ ಉದ್ಯೋಗ ಕಡಿತ, ಕೆಲಸದಿಂದ ತೆಗೆದುಹಾಕೋದು ಮತ್ತು ಘಟಕವನ್ನ ಮುಚ್ಚೋದಕ್ಕೆ ಅನುಮತಿಸತ್ತೆ. ನಿಗದಿತ ಅವಧಿಯ ಉದ್ಯೋಗವನ್ನ ಶಾಶ್ವತಗೊಳಿಸತ್ತೆ. ಇದು ಉದ್ಯೋಗಿಗಳಿಂದ ಉದ್ಯೋಗದ ಭದ್ರತೆಯನ್ನ ಕಸಿದುಕೊಳ್ಳುವ ನೇಮಕ ಮತ್ತು ವಜಾ ಅಂದ್ರೆ ಹೈರ್ ಅಂಡ್ ಫೈರ್ ನೀತಿಯಾಗಿದೆ. ಔದ್ಯೋಗಿಕ ಸುರಕ್ಷತೆ, ಆರೋಗ್ಯ ಮತ್ತು ಕೆಲಸದ ಪರಿಸ್ಥಿತಿಗಳ ಸಂಹಿತೆ ಕಾರ್ಖಾನೆಯ ವ್ಯಾಖ್ಯಾನದ ಮಿತಿಯನ್ನ ಹೆಚ್ಚಿಸತ್ತೆ. ಅಂದಾಜು ಶೇಕಡ ಅರವತ್ತರಷ್ಟು ಕಾರ್ಖಾನೆಗಳನ್ನ ಕಡ್ಡಾಯ ಶಾಸನಬದ್ಧ ತಪಾಸಣೆಯಿಂದ ಹೊರಗಿಡತ್ತೆ. ಆ ಮೂಲಕ ಅಪಾಯಕಾರಿ ಕೆಲಸದ ಪರಿಸ್ಥಿತಿಗಳನ್ನ ಕಾನೂನುಬದ್ಧಗೊಳಿಸತ್ತೆ. ಈ ನೀತಿಯನ್ನ ಮನುಸ್ಮೃತಿಯಿಂದ ಪ್ರೇರಣೆ ಪಡೆದುಕೊಂಡು ರೂಪಿಸಲಾಗಿದೆ ಅಂತ ಮಸೂದೆಯಲ್ಲಿ ಹೇಳಿದ್ದಾರೆ. ಮನುಸ್ಮೃತಿ ಕಾರ್ಮಿಕ ಪದ್ಧತಿಯನ್ನ ರಾಜಧರ್ಮ ಅಂತ ಕರೆದಿದೆ. ಇಂತಹ ವಿಕೃತ ಧರ್ಮಶಾಸ್ತ್ರದಿಂದ ಈ ಶ್ರಮಶಕ್ತಿ ನೀತಿ ರೂಪುಗೊಂಡಿದೆ ಅಂದ್ರೆ ಸಂಘ ಪರಿವಾರದ ಒಲವು ನಿಲುವು ಯಾವ ಕಡೆಗಿದೆ ಅನ್ನೋದು ಸ್ಪಷ್ಟ ಆಗತ್ತೆ. ಈ ಕಾರ್ಮಿಕ ಕರಡು ನೀತಿ ಎರಡ್ ಸಾವಿರದ ಇಪ್ಪತ್ತೈದು ಆಧುನಿಕ ಪ್ರಜ್ಞೆ ಮತ್ತು ಪದ್ಧತಿಯನ್ನ ಧಿಕ್ಕರಿಸತ್ತೆ. ಇದು ಪ್ರತಿಪಾದಿಸುವ ಪ್ರಾಚೀನ ಭಾರತದಲ್ಲಿ ಶ್ರಮಿಕರು ಊಳಿಗಮಾನ್ಯ ವ್ಯವಸ್ಥೆಯಲ್ಲಿ ದುಡಿತಾ ಇದ್ರು. ಅಲ್ಲವರಿಗೆ ಯಾವುದೇ ಹಕ್ಕುಗಳಿರ್ಲಿಲ್ಲ. ವಕ್ಫ್ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತೈದು ಈ ಕಾಯ್ದೆಯನ್ನ ಉಮೀದ್ ಕಾಯ್ದೆ ಅಂತ ಕರೆಯಲಾಗಿದೆ. ಇದರ ಪೂರ್ಣ ರೂಪ ಏಕೀಕೃತ ನಿರ್ವಹಣೆ, ಸಬಲೀಕರಣ, ದಕ್ಷತೆ ಮತ್ತು ಅಭಿವೃದ್ಧಿ. ಕೇಂದ್ರ ಮತ್ತು ರಾಜ್ಯ ವಕ್ಫ್ ಮಂಡಳಿಗಳಲ್ಲಿ ಮುಸ್ಲಿಮೇತರರನ್ನ ಅಂದ್ರೆ ಹಿಂದೂಗಳು, ಕ್ರೈಸ್ತರು, ಇತರರನ್ನೂ ಸದಸ್ಯರನ್ನಾಗಿ ನೇಮಿಸೋಕೆ ಈ ಕಾಯ್ದೆ ಅವಕಾಶ ನೀಡಿದೆ. ಹಿಂದೆ ಕೇವಲ ದೀರ್ಘಕಾಲದ ಬಳಕೆಯ ಆಧಾರದ ಮೇಲೆ ಆಸ್ತಿಯನ್ನ ವಕ್ಫ್ ಅಂತ ಪರಿಗಣಿಸಲಾಗ್ತಿತ್ತು. ಆದ್ರೆ ಈ ಕಾಯ್ದೆಯ ಪ್ರಕಾರ ಕೇವಲ ಬಳಕೆಯ ಆಧಾರದ ಮೇಲೆ ಹೊಸದಾಗಿ ವಕ್ಫ್ ಅಂತ ಘೋಷಣೆ ಮಾಡುವಂತಿಲ್ಲ. ಅದಕ್ಕೆ ಸೂಕ್ತ ದಾಖಲೆ ಅಥವಾ ವಕ್ಫ್ನಾಮೆ ಇರಲೇಬೇಕು. ಆದ್ರೆ ಈಗಾಗಲೇ ನೋಂದಾವಣಿ ಆಗಿರುವ ಹಳೆಯ ಆಸ್ತಿಗಳಿಗೆ ಇದು ಅನ್ವಯ ಆಗೋದಿಲ್ಲ. ಈ ಹಿಂದೆ ಯಾವುದೇ ಆಸ್ತಿ ವಕ್ಫ್ಗೆ ಸೇರಿದ್ದ ಅಥವಾ ಇಲ್ವಾ ಅಂತ ನಿರ್ಧರಿಸುವ ಏಕಪಕ್ಷೀಯ ಅಧಿಕಾರ ವಕ್ಫ್ ಮಂಡಳಿಗಿತ್ತು. ಇದನ್ನ ಅತಿಯಾದ ಅಧಿಕಾರ ಅಂತ ಟೀಕಿಸಲಾಗಿತ್ತು. ಈಗ ಆ ಅಧಿಕಾರವನ್ನ ಮಂಡಳಿಯಿಂದ ಹಿಂಪಡೆಯಲಾಗಿದೆ. ಯಾರು ಬೇಕಾದ್ರೂ ವಕ್ಫ್ಗೆ ಆಸ್ತಿಯನ್ನ ನೀಡುವಂತಿಲ್ಲ. ಕನಿಷ್ಠ ಐದು ವರ್ಷಗಳಿಂದ ಇಸ್ಲಾಂ ಧರ್ಮವನ್ನ ಆಚರಣೆ ಮಾಡ್ತಿರುವ ಮುಸ್ಲಿಮರು ಮಾತ್ರ ತಮ್ಮ ಸ್ವಂತ ಆಸ್ತಿಯನ್ನ ವಕ್ಫ್ಗೆ ದಾನ ಮಾಡೋಕೆ ಈ ಕಾಯ್ದೆ ಅವಕಾಶ ಕಲ್ಪಿಸಿತು. ಇದಕ್ಕೆ ಸದ್ಯ ಸುಪ್ರೀಂ ಕೋರ್ಟ್ ತಡೆಯನ್ನ ಕೊಟ್ಟಿದೆ.
ಒಬ್ಬ ವ್ಯಕ್ತಿ ತನ್ನ ಆಸ್ತಿಯನ್ನ ವಕ್ಫ್ಗೆ ಬರೆದುಕೊಡುವ ಮೊದಲು ತನ್ನ ಪತ್ನಿ, ಮಕ್ಕಳು ಮತ್ತು ವಾರಸುದಾರರಿಗೆ ಸಿಗಬೇಕಾದ ಆಸ್ತಿಯ ಪಾಲನ್ನ ಕಡ್ಡಾಯವಾಗಿ ನೀಡಿರಲೇಬೇಕು ಅನ್ನತ್ತೆ ಈ ಹೊಸ ತಿದ್ದುಪಡಿ. ವಕ್ಫ್ ಅಂತ ಗುರುತಿಸಲಾದ ಯಾವುದೇ ಆಸ್ತಿ ಸರ್ಕಾರಿ ಭೂಮಿನ ಅಥವಾ ಖಾಸಗಿ ಆಸ್ತಿನ ಅನ್ನೋ ಗೊಂದಲ ಇದ್ರೆ ಅದನ್ನ ತನಿಖೆ ಮಾಡುವ ಅಧಿಕಾರವನ್ನ ಜಿಲ್ಲಾಧಿಕಾರಿಗಳಿಗೆ ನೀಡಲಾಗಿದೆ. ವಕ್ಫ್ ನ್ಯಾಯಮಂಡಳಿಗಳ ಅಧಿಕಾರವನ್ನ ಕಡಿಮೆ ಮಾಡಿರೋದ್ರಿಂದ ಈ ಪ್ರಕರಣಗಳು ಸಾಮಾನ್ಯ ಸಿವಿಲ್ ನ್ಯಾಯಾಲಯಗಳಿಗೆ ವರ್ಗಾವಣೆಯಾಗಿ ಅಲ್ಲಿನ ಹೊರೆ ಹೆಚ್ಚಾಗಬಹುದು. ಧಾರ್ಮಿಕ ಸಂಸ್ಥೆಗಳ ವಿಷಯದಲ್ಲಿ ಸರ್ಕಾರದ ಹಸ್ತಕ್ಷೇಪ ಹೆಚ್ಚಾಗೋದ್ರಿಂದ ಇದು ಸಂವಿಧಾನದ ಆರ್ಟಿಕಲ್ ಹದಿನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಮತ್ತು ಇಪ್ಪತ್ತೊಂಬತ್ತನೇ ವಿಧಿಗಳ ಅಡಿಯಲ್ಲಿ ಸಿಗುವ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕನ್ನ ಉಲ್ಲಂಘಿಸುತ್ತೆ ಅಂತ ತಜ್ಞರು ಆತಂಕ ವ್ಯಕ್ತಪಡಿಸಿದ್ದಾರೆ. ನಿಯಂತ್ರಣವನ್ನ ರಾಜ್ಯದ ಅಧಿಕಾರಿಗಳಿಗೆ ಅಂತಂದ್ರೆ ಜಿಲ್ಲಾಧಿಕಾರಿಗಳಿಗೆ ನೀಡಿರೋದ್ರಿಂದ ಇದು ಅಧಿಕಾರಶಾಹಿಯ ಅತಿಕ್ರಮಣಕ್ಕೆ ದಾರಿಯಾಗಬಹುದು. ಇದರಿಂದ ಪ್ರಕರಣಗಳ ಇತ್ಯರ್ಥ ವಿಳಂಬ ಆಗಬಹುದು ಅಂತಾನೂ ಹೇಳಲಾಗಿದೆ. ಆಡಳಿತದಲ್ಲಿ ಸುಧಾರಣೆ ಅಗತ್ಯವಿದ್ರೂ ಅದು ಎಲ್ರಿಗೂ ಸಮಾನವಾಗಿರ್ಬೇಕು. ವಕ್ಫ್ ಮಂಡಳಿಯಲ್ಲಿ ಮುಸ್ಲಿಮೇತರರನ್ನ ನೇಮಿಸೋದು ವಿವಾದಾಸ್ಪದವಾಗಿದೆ. ಇಸ್ಲಾಮಿಕ್ ಕಾನೂನಿನ ಅರಿವಿಲ್ಲದವರು ಮಂಡಳಿಯಲ್ಲಿದ್ರೆ ಧಾರ್ಮಿಕ ನಿರ್ಧಾರಗಳಿಗೆ ತೊಂದರೆ ಆಗಬಹುದು ಅಂತ ವಿಶ್ಲೇಷಕರು ಅಭಿಪ್ರಾಯಪಟ್ಟಿದ್ದಾರೆ. ಈ ಕಾಯ್ದೆಯನ್ನ ಪ್ರಶ್ನಿಸಿ ಸಲ್ಲಿಸಲಾದ ಅರ್ಜಿಗಳ ವಿಚಾರಣೆ ನಡೆಸಿದ ಸುಪ್ರೀಂ ಕೋರ್ಟ್ ಸಂಪೂರ್ಣ ಕಾಯ್ದೆಗೆ ತಡೆಯಾಜ್ಞೆ ನೀಡೋಕೆ ನಿರಾಕರಿಸಿದೆ. ಆದರೆ ಕಾಯ್ದೆಯ ಕೆಲವು ಪ್ರಮುಖ ನಿಬಂಧನೆಗಳಿಗೆ ಮಧ್ಯಂತರ ತಡೆಯಾಜ್ಞೆಯನ್ನ ಕೊಟ್ಟಿದೆ. ನ್ಯಾಯಾಲಯದ ಅಂತಿಮ ತೀರ್ಪು ಬರೋವರೆಗೆ ಈ ನಿರ್ದಿಷ್ಟ ಬದಲಾವಣೆಗಳು ಜಾರಿಯಾಗೋದಿಲ್ಲ ಅಂತ ಕೋರ್ಟ್ ಸ್ಪಷ್ಟಪಡಿಸಿದೆ. ಒಟ್ಟಾರೆ ಈ ವಿಧೇಯಕಗಳು ಆಡಳಿತ ನಡೆಸ್ತಿರುವ ಎನ್ಡಿಎ ಮೈತ್ರಿ ಸರ್ಕಾರದ ಭಾಗವಾಗಿ ಮಂಡಿತವಾಗಿದ್ರೂ ಕೂಡ ಬಿಜೆಪಿ ಪಕ್ಷ ಇದರ ಕರಡನ್ನು ರಚಿಸಿದೆ. ಅದರ ನೀತಿಯ ಪ್ರಕಾರವೇ ಈ ಕಾಯ್ದೆಗಳು ಜಾರಿಗೆ ಬಂದಿವೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕು ಅಂತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ಕಾರ.